ಬೀದರ್ ಜಿಲ್ಲೆ ಹುಮ್ನಾಬಾದ್ನಲ್ಲಿ ನಡೆದ ಕಬ್ಬು ದರ ನಿಗದಿ ಸಂಬಂಧಿಸಿದ ರೈತರ ಹೋರಾಟವನ್ನು ಬಿಜೆಪಿ ಶಾಸಕರು ತಮ್ಮ ಹೋರಾಟ ಎಂಬಂತೆ ಬಿಂಬಿಸಲು ಮುಂದಾಗಿದ್ದಾರೆ. ಈ ಮೂಲಕ ಯಾರದೋ ಹಂದರದಲ್ಲಿ ಮದುವೆಯಾಗಲು ಬಿಜೆಪಿ ಶಾಸಕರು ಮುಂದಾಗಿದ್ದರು ಎಂದು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ವ್ಯಂಗ್ಯವಾಡಿದರು. ಇನ್ನು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರೈತ ಹೋರಾಟದಲ್ಲಿ ರೈತರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಗುಂಡಾವರ್ತನೆ ತೋರಿದ್ದಾರೆ ಎಂಬ ಬಿಜೆಪಿ ಶಾಸಕ ಸಿದ್ದು ಪಾಟೀಲ್ ಆರೋಪಕ್ಕೆ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ತಿರುಗೇಟನ್ನ ನೀಡಿದ್ದಾರೆ. ರೈತರ ಹೋರಾಟದಲ್ಲಿ ಸಿಎಂ ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಶಿವಾನಂದ ಪಾಟೀಲ್ರ ಭಾವಚಿತ್ರ ಹಿಡಿದು ಬಿಜೆಪಿ ಕಾರ್ಯಕರ್ತರು ಹೋರಾಟ ಮಾಡಿದ್ರು. ರೈತರ ಹೋರಾಟಕ್ಕೆ ಬೆಂಬಲ ನೀಡಲು ಬಿಜೆಪಿ ಕಾಂಗ್ರೆಸ್ ಹೋಗಿತ್ತು. ಇನ್ನು ರೈತರ ಹೋರಾಟಕ್ಕೆ ಬೆಂಬಲ ನೀಡುವುದು ಬಿಟ್ಟು ಹೋರಾಟದ ಹಾದಿ ತಪ್ಪಿಸುವ ಸಲುವಾಗಿ ಸಚಿವರ ಹಾಗೂ ಸಿಎಂ ಫೋಟೋ ಹಿಡಿದು ಬಿಜೆಪಿಗರು ಮುಂದಾಗಿದ್ರು. ಇನ್ನು ಎಲ್ಲಿಂದಲೋ ಬಂಡಿ ತಂದು ರೈತ ಎಂಬಂತೆ ಬಿಂಬಿಸಲು ಹೊರಟರೆ ಜನ ನಿಮ್ಮನ್ನ ನಂಬುವುದಿಲ್ಲ. ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ನೀವು ಹೋರಾಟ ಮಾಡಿ ಬೇಡ ಅನ್ನಲ್ಲ, ಆದ್ರೆ ರೈತ ಹೋರಾಟದಲ್ಲಿ ಹಾದಿ ತಪ್ಪಿಸುವ ಕೆಲಸ ಮಾಡಬೇಡಿ ಎಂದು ರಾಜಶೇಖರ್ ಪಾಟೀಲ್ ಅವರು ಕಿಡಿಕಾರಿದ್ದಾರೆ.
ತಮಗೆಲ್ಲ ಗುರ್ತಿದ್ದ ಹಾಗೆ ಬೀದರ್ ಜಿಲ್ಲೆಯಲ್ಲಿ ಮೊನ್ನೆ ಹುಮ್ನಾಬಾದ್ ತಾಲೂಕಿನಲ್ಲಿ ರೈತ ಸಂಘದವರು ಒಂದು ಸ್ಟ್ರೈಕ್ ಏರ್ಪಾಡು ಮಾಡಿದರು ಹುಮ್ನಾಬಾದಲ್ಲಿ. ಆ ಸ್ಟ್ರೈಕಲ್ಲಿ ಕೂಡ ನಾವು ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸೇರಿ ಆ ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ನಾವು ಹೋಗಬೇಕು ಅಂತ ನಾವು ಕೂಡ ಆ ರೈತರ ಹೋರಾಟದಲ್ಲಿ ಹುಮ್ನಾಬಾದಲ್ಲಿ ನಾವು ಕೂಡ ಪಾಲ್ಗೊಂಡಿದ್ದೀವಿ. ಅಲ್ಲಿ ನಾವು ಇನ್ನೂ ಮನೆಯಿಂದ ನಾವು ಬರ್ತೀವಿ ಅಂತ ಹೇಳಿದಾಗ ಪಾಪ ರೈತ ಮುಖಂಡರೆಲ್ಲರೂ ಕೂಡ ಇಲ್ಲ ಸರ್ ತಾವು ಕೂಡ ಬನ್ನಿ ಅಂತ ನಮ್ಮನ್ನು ಕೂಡ ಹೇಳಿದ್ರು. ನಾವು ಬರೋದಕ್ಕಿಂತ ಮುಂಚೆ ಈ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಮತ್ತು ಸ್ಥಳೀಯ ಶಾಸಕರು ಅದಕ್ಕೆ ಯಾವ ರೀತಿ ಇದು ಮಾಡಿದ್ದಾರೆ ಅಂದರೆ, ಇದು ರೈತ ಸಂಘದ ಹೋರಾಟ. ಆ ರೈತ ಸಂಘದವ್ರದ್ದು ಬಿಟ್ಟು ಇದು ಭಾರತೀಯ ಜನತಾ ಪಕ್ಷದ ಹೋರಾಟ ಅಂದಂಗೆ ಒಂದು ಕಡೆ ಇವೆಲ್ಲ ಫ್ಲ್ಯಾಗ್ CM ಅವ್ರದ್ದು, ಸಕ್ಕರೆ ಸಚಿವರದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರದು, ಅವ್ರದ್ದು ಇವ್ರದ್ದೆಲ್ಲ ಹಿಡ್ಕೊಂಡು ಒಂದು ಕಡೆ ನಿಂತಿದ್ದಾರೆ. ನಾನೇನು ಹೇಳಿದೆ, ಇದು ಮಾಡ್ತಕ್ಕಂಥದ್ದು ಯಾರು ಮಾಡ್ತಾ ಇದ್ದಾರೆ ಸ್ಟ್ರೈಕು? ರೈತ ಸಂಘದವ್ರು ಮಾಡ್ತಾ ಇದ್ದಾರೆ. ರೈತ ಸಂಘದವರಲ್ಲಿ ನಾವು ನೀವು ಬೆಂಬಲ ಕೊಡ್ತೀವಿ ಅಂತ ಇವ್ರು ಹೋಗಿದ್ದಾರೆ. ಬೆಂಬಲ ಕೊಡೋದು ಅಷ್ಟೇ, ಅದಕ್ಕೆ ಯಾವ ರೀತಿ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ನಾವೇ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ನಮ್ಮಲಿಂದೇ ರ್ಯಾಲಿ ಏರ್ಪಾಡಾಗಿದೆ ಅಂದಾಗ ಆ ರೀತಿ ಭಾರತೀಯ ಜನತಾ ಪಕ್ಷದವರು ಏರ್ಪಾಡು ಮಾಡಿದ್ರು. ತಮ್ಮದೆಲ್ಲ ತಾವು ಕೂಡ ಎಲ್ಲರೂ ಕೂಡ ನೋಡಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಇವತ್ತು ಸಿದ್ದಲಿಂಗಪ್ಪ ಪಾಟೀಲ್ ಏನು ಹೇಳ್ತಾರೆ, ವಿರೋಧ ಪಕ್ಷದವರು ಸ್ಟ್ರೈಕ್ ಮಾಡ್ತಕ್ಕಂಥ ಅಧಿಕಾರ ಇದೆ, ಪಾಪ ಅವ್ರಿಗೆ ನಾವು ಯಾವುದು ಬೇಡ ಅಂತ ಹೇಳಿಲ್ಲ. ಬಟ್ ನೀವು ಮಾಡ್ತಕ್ಕಂಥ ಸ್ಟ್ರೈಕ್ ಬೇರೆ, ಯಾರದೋ ಹಂದರದಾಗ ಬಂದು ನೀವು ಮದುವೆ ಮಾಡ್ಕೋಬೇಡ.
ನಿಮಗೊಂದು ವೇಳೆ ಮಾಡಬೇಕಾಗಿದೆ, ನೀವು ಭಾರತೀಯ ಜನತಾ ಪಕ್ಷದಿಂದ ಸ್ಟ್ರೈಕ್ ಮಾಡಿ, ಅದರಲ್ಲಿ ಎಷ್ಟು ಜನ ಪಾಲ್ಗೊಳ್ತಾರ, ನೀವು ಯಾರ್ದಾರ ಫೋಟೋ ಹಚ್ಕೋರಿ, ಯಾರ್ದಾರ ತೆಕ್ಕೋರಿ, ಯಾರ್ದಾರ ಬಿಡ್ರಿ, ಅದ್ರ ಬಗ್ಗೆ ನಮ್ದು ವಾಗ್ದಾನ ಇಲ್ಲ. ಎಲ್ಲಿ ರೈತ ಸಂಘದ ಹೋರಾಟ ಇದೆ ಅಲ್ಲಿ ಬಂದು ನೀವು ಫೋಟೋ ಹಚ್ಕೊಂಡು ನೀವು ಮಾಡಿ ಬಂಡಿ ತಂದು, ಇವ್ರು ಬಂಡಿ ಎಲ್ಲೋ ಆ ರಾಜೇಶ್ವರ ಫ್ಯಾಕ್ಟ್ರಿಯಿಂದ ಅಲ್ಲಿಂದ ಬಂಡಿ ತಂದು ಅಲ್ಲಿ ನಿಂತು ಬಂಡಿ ಮೇಲೆ ನಿಂತು ರೈತ ಆಗ್ಲಿಕ್ಕೆ ಸಾಧ್ಯ ಇದೆ? ನಾನು ಕೂಡ ಒಬ್ಬ ರೈತನ ಮಗನೇ ಐತಿ, ನನಗೂ 200 ಎಕರೆ ಜಮೀನಿದೆ, ನಮ್ಮ ತಂದೆನೂ ರೈತೆ. ನಾವು ಸುಮಾರು ವರ್ಷದಿಂದ ಶುಗರ್ ಫ್ಯಾಕ್ಟ್ರಿ ಒಳಗೆ ಕಬ್ಬು ಸಪ್ಲೈ ಮಾಡ್ತಕ್ಕಂಥ ಹಾಕ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಬೀದರ್ ಸಕ್ಕರೆ ಕಾರ್ಖಾನೆ ಇರ್ಬೋದು, ನಾರಾಂಜಿ ಇರ್ಬೋದು, ಮಹಾತ್ಮ ಗಾಂಧಿ ಇರ್ಬೋದು. ವರ್ಷಕ್ಕೆ 300 ಟನ್, 400 ಟನ್, 500 ಟನ್ ಕಬ್ಬು ಹಾಕಿದ್ವಿ ನಾವು. ಎಲ್ಲ ಇದೆ ನಮ್ಮ ಹತ್ರ. ಅದು ಅಕೌಂಟ್ ಪೇ ನಮ್ಮ ಬ್ಯಾಂಕಿಗೆ ಅಕೌಂಟ್ ಕ್ರೆಡಿಟ್ ಆಗಿದ್ದು ಇದೆ. ನಾನು ಹೇಳ್ತಕ್ಕಂಥದ್ದು, ಯಾರ ಜನರಿಗೂ ಕೂಡ ರೈತರಿಗೂ ಕೂಡ ಮೋಸ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಡ್ರಿ.